ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ವಿರುದ್ಧ ಸಿಟಿ ರವಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಯಾರೋ ಟ್ಯೂಷನ್ ಕೊಟ್ಟಿರೋದನ್ನ ಸದನದಲ್ಲಿ ಹೇಳೋದು, ಟ್ಯೂಷನ್ ಕೊಡೋರು ಭಾರತ, ಹಿಂದೂ ವಿರೋಧಿಗಳು, ಆ ಮೂಲಕವೇ ತನ್ನ ಅಯೋಗ್ಯತನ ಪ್ರದರ್ಶನ ಮಾಡಿದ್ದಾರೆ ಅಂತ ರಾಹುಲ್ ಗಾಂಧಿ ವಿರುದ್ಧ ಸಿಟಿ ರವಿ ಕಿಡಿಕಾರಿದ್ದಾರೆ. ಇನ್ನು ಸಹಸ್ರಾರು ವರ್ಷದ ಸನಾತನ ಪರಂಪರೆಗೆ ಅಪಮಾನ ಮಾಡಿದ್ದಾರೆ. ರಾಹುಲ್ ಗಾಂಧಿ ತನ್ನ ಹೇಳಿಕೆಗೆ ರಾಷ್ಟ್ರದ ಕ್ಷಮೆಯಾಚನೆ ಮಾಡಬೇಕು ಅಂತ ಸಿಟಿ ರವಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಆ ಮನುಷ್ಯನ ನೋಡಿದ್ರೆ ಗೊತ್ತಾಗುತ್ತಲ್ವೇನ್ರಿ, ಯಾರೋ ಟ್ಯೂಷನ್ ಕೊಟ್ಟಿದ್ದನ್ನು ಇಲ್ಲಿ ಹೇಳೋದು. ಆ ಟ್ಯೂಷನ್ ಕೊಡೋರು ಒಂದು ರ- ಮ್, ಭಾರತ ವಿರೋಧಿಗಳಿರಬೇಕು, ಇಲ್ಲ ಹಿಂದೂ ವಿರೋಧಿಗಳಿರ್ಬೇಕು ಆ ಟ್ಯೂಷನ್ ಕೊಡೋರು. ಆ ಮೂಲಕನೇ ತನ್ನ ಅಯೋಗ್ಯತನ ಏನು ಅನ್ನೋದನ್ನು ಇವರು ಪ್ರದರ್ಶನ ಮಾಡಿದ್ದಾರೆ. ಆ, ಕಾಂಗ್ರೆಸ್ಸಿಗೆ ಎರಡು ಅವಧಿನಲ್ಲಿ ವಿರೋಧ ಪಕ್ಷ, ಅಧಿಕೃತ ವಿರೋಧ ಪಕ್ಷದ ನಾಯಕನಾಗೋ ಯೋಗ್ಯತೆ ಕಾಂಗ್ರೆಸ್ ಪಾರ್ಟಿಗೆ ಜನ ಕೊಟ್ಟಿರಲಿಲ್ಲ. ಆ ಆ ರೀತಿ ಮೂರನೇ ಬಾರಿಗೆ ಅವಕಾಶ ಸಿಕ್ಕಿದಾಗ ಒಬ್ಬ ಅಯೋಗ್ಯನನ್ನು ಕೂರಿಸಿ ಕಾಂಗ್ರೆಸ್ಸು ನಾವು ವಿರೋಧ ಪಕ್ಷಕ್ಕೂ ನಾಯಕ ಲಾಯಕ್ಕಲ್ಲ ಅನ್ನುವಂಥದ್ದನ್ನು ಕಾಂಗ್ರೆಸ್ ತೋರಿಸಿದೆ. ನಾನು ಕಾಂಗ್ರೆಸ್ನ K P C A I C C ಅಧ್ಯಕ್ಷರಿಗೆ ಕೇಳಲಿಕ್ಕೆ ಬಯಸ್ತೇನೆ, ಈ ಸ್ಟೇಟ್ಮೆಂಟ್ ನಿಮ್ಮ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಒಪ್ಪುತ್ತಾ? ಈ ಕ ಈ ಇವರ ಹೇಳಿಕೆಯನ್ನು ಕಾಂಗ್ರೆಸ್ ಪಾರ್ಟಿ ಸಮರ್ಥನೆ ಮಾಡ್ತೀರಾ ನೀವು? ನೀವು ಗುಲಾಮಗಿರಿನ ಒಪ್ಕೊಳ್ಳದೆ ಇದ್ದರೆ ಈ ಸ್ಟೇಟ್ಮೆಂಟ್ನ ವಿರೋಧಿಸ್ತೀರಿ. ನೀವು ಗುಲಾಮಗಿರಿನ ಒಪ್ಕೊಂಡಿದ್ರೆ ಗುಲಾಮಿ ಮಾನಸಿಕತೆಯಿಂದ ಅವ್ರು ಏನು ಹೇಳಿದ್ರು ಸರಿ ಅಂತ ಜೀ ಹುಜೂರ್ ಅಂತ ಹೇಳ್ತೀರಿ. ನೀ- ನೋಡ್ರಿ, ಆ ಮನುಷ್ಯನ ನೋಡಿದ್ರೆ ಗೊತ್ತಾಗುತ್ತಲ್ವೇನ್ರಿ, ಯಾರೋ ಆ,
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.